ನೀವು ಕೂಡ ಅಷ್ಟೇ Phonepe, Google ಪೇನ ಯೂಸ್ ಮಾಡ್ತೀರಾ ಅಂದ್ರೆ ನಿಮ್ಗೆ ಗೊತ್ತಿಲ್ಲದಂಗೆ ಅಮೌಂಟ್ ನಿಮ್ಮ ಬ್ಯಾಂಕ್ ಅಕೌಂಟ್ ಇಂದ ಪ್ರತಿ ತಿಂಗಳು ಕಟ್ ಆಗ್ತಾ ಇರುತ್ತೆ. ಒಂದು ಡೇಂಜರ್ ಆದ ಸೆಟ್ಟಿಂಗ್ Phonepe ಮತ್ತೆ ಗೂಗಲ್ ಪೇ ಕೂಡ ಇರುತ್ತೆ. ಮತ್ತೆ ಬೇರೆ ಒಂದು UPI application use ಮಾಡ್ತೀರಾ ಅಂದ್ರೆ ಅದರಲ್ಲೂ ಕೂಡ ಒಂದು ಸೆಟ್ಟಿಂಗ್ ಕೂಡ ಇರುತ್ತೆ. ನೋಡ್ಕೊಂಡು ಆಫ್ ಮಾಡ್ಕೊಂಡ್ರೆ ತುಂಬಾ ಸೇಫ್ ಕೂಡ ಆಗ್ತೀರಾ. ಇಲ್ಲ ಅಂದ್ರೆ ಪ್ರತಿ ತಿಂಗಳು ನಿಮ್ಗೆ ಗೊತ್ತಿಲ್ಲದಂಗೆ ವಿತೌಟ್ ಪರ್ಮಿಷನ್ ಗುರು UPI pin ಕೂಡ ಬೇಡ, ಅಮೌಂಟ್ ಇಲ್ಲಿ ಡೆಬಿಟ್ ಕೂಡ ಆಗುವಂಥದ್ದು. ಹಾಗಾಗಬಾರ್ದು ಅಂದ್ರೆ ವಿಡಿಯೋನ ಲಾಸ್ಟ್ ತನಕ ನೋಡಿ, ಯಾವ ಥರ ಇದನ್ನ ಆಫ್ ಮಾಡ್ಕೊಳ್ಳೋದು ಮತ್ತೆ ಯಾವ ಥರ ದುಡ್ಡು ಕಟ್ ಆಗದೆ ಇರೋ ಥರ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ Phonepe, Google Pay ಮತ್ತೆ UPI use ಮಾಡೋ ಪ್ರತಿಯೊಬ್ಬರಿಗೂ ಈ ಒಂದು ವಿಡಿಯೋನ ವಾಟ್ಸ್ಆಪ್, ಫೇಸ್ಬುಕ್ ಅಲ್ಲಿ ಶೇರ್ ಮಾಡಿ. ಅದಾದ್ಮೇಲೆ ಈ ಒಂದು ವಿಡಿಯೋಗೆ ನೀವೇನ Like ಮಾಡಿಲ್ಲ ಅಂದ್ರೆ ದಯವಿಟ್ಟು ವಿಡಿಯೋಗೊಂದು Like ಮಾಡಿ. ಮತ್ತೆ ಚಾನಲ್ ಹೊಸದಾಗಿ ನೋಡ್ತೀರಾ ಇನ್ನೂ ಕೂಡ Subscribe ಮಾಡ್ಕೊಳ್ಳಿ ಅಂದ್ರೆ ಈ ಕೂಡಲೇ ಚಾನಲ್ ಫ್ರೀಯಾಗಿ Subscribe ಮಾಡ್ಕೊಳ್ಳಿ. ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಆಲ್ ಮಾಡ್ಕೊಂಡ್ರೆ ಅಂದ್ರೆ ಇದೇ ರೀತಿಯ ಹೊಸ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರೆ ನೀವೇ ಮೊದಲು ನೋಡ್ಬೋದು. ಫ್ರೆಂಡ್ಸ್, ಹಾಗಾದ್ರೆ ಇವತ್ತಿನ ವಿಡಿಯೋವನ್ನ ಶುರು ಮಾಡೋಣ. ತುಂಬಾ ಜನ ಕೇಳ್ಬೋದು, ಇದ್ದಕ್ಕಿದ್ದಂಗೆ ಬ್ಯಾಂಕ್ ಅಕೌಂಟ್ ಇಂದ ಅಮೌಂಟ್ ಕಟ್ಟೋಕೆ ಹೇಗೆ ಸಾಧ್ಯ ವಿತೌಟ್ ನಮ್ಮ ಪರ್ಮಿಷನ್ ಅಂತ ಹೇಳ್ತೀನಿ ಕೇಳಿ. ಇಲ್ಲಿ ನೀವೇನ್ ಮಾಡ್ತೀರಾ, ನಿಮ್ಮ ಫೋನಲ್ಲಿ ಬೇರೆ ಬೇರೆ ಒಂದು ಅಪ್ಲಿಕೇಶನ್ ಕೂಡ ಯೂಸ್ ಮಾಡ್ತಾ ಇರ್ತೀರಾ. ಅವಾಗ ಒಂದೊಂದು ಅಪ್ಲಿಕೇಶನ್ ಒಂದ್ಸಲಿ ಸಬ್ಸ್ಕ್ರಿಪ್ಷನ್ ಕೂಡ ಕೇಳ್ತೆ. ನೀವು ಕೆಲವೊಂದು ಅಪ್ಲಿಕೇಶನ್ ಸಬ್ಸ್ಕ್ರಿಪ್ಷನ್ ಪರ್ಚೇಸ್ ಮಾಡೋ ಸಾಧ್ಯತೆ ಕೂಡ ಇರುತ್ತೆ. ನೀವು ಆ ಒಂದು ಅಪ್ಲಿಕೇಶನ್ಗೆ ಸಬ್ಸ್ಕ್ರಿಪ್ಷನ್ ಪೇ ಮಾಡಿದಾಗ ಅಲ್ಲಿ ಆಟೋ ಪೇ ಅಂತ ಅಪ್ಲಿಕೇಶನ್ ಅವರು ನಿಮಗೆ ಗೊತ್ತಿಲ್ಲ ನಿಮಗೆ ಎನೇಬಲ್ ಕೂಡ ಮಾಡ್ಕೊಳ್ತಾರೆ. ಯಾವ ತರ ಅಂದ್ರೆ, ಈ ಮಂತ್ ನೀವು ಸಬ್ಸ್ಕ್ರಿಪ್ಷನ್ ಬೈ ಮಾಡಿದ್ರೆ ಅಂದ್ರೆ ನೆಕ್ಸ್ಟ್ ಮಂತ್ ನಿಮ್ಮ ಪರ್ಮಿಷನ್ ಇಲ್ದಲೆ ನೀವೇ ಆಕ್ಸೆಸ್ ಅನ್ನ ಕೊಡೋದು. ಆದ್ರೆ ನಮಗೆ ಗೊತ್ತಾಗೋದಿಲ್ಲ, ಆದ್ರೆ ಕೆಲವ್ರಿಗೆ ಗೊತ್ತಾಗೋದಿಲ್ಲ, ಗೊತ್ತಿದ್ರು ಅದನ್ನ ರಿಮೂವ್ ಕೂಡ ಮಾಡ್ಕೊಳ್ತಾರೆ, ಗೊತ್ತಿಲ್ಲದೆ ಇರೋರು ಹಾಗೆ ಬಿಡ್ತಾರೆ. ನೆಕ್ಸ್ಟ್ ಮಂತ್ ಆ ಒಂದು ಸಬ್ಸ್ಕ್ರಿಪ್ಷನ್ ನಮ್ಗೆ ಬೇಡ ಅಂದ್ರೂ ಕೂಡ ಆಟೋ ಡೆಬಿಟ್ ಆಗೋಗ್ಬಿಡುತ್ತೆ. ಹಾಗಾಗಿ ಈ ಒಂದು ಸೆಟ್ಟಿಂಗ್ ಅನ್ನ ನಿಮ್ಮ Phonepe, Google Pay, ಬೇರೆ ಒಂದು UPI application off ಮಾಡಿದ್ರೆ ಯಾವ್ದೇ ಕಾರಣಕ್ಕೂ ಆಟೋ ಡೆಬಿಟ್ ಆಗೋಕೆ ಚಾನ್ಸ್ ಇಲ್ಲ. ಹೇಗೆ ತಿಳಿಸ್ಕೊಡ್ತೀನಿ. ಫಸ್ಟ್ ನಿಮ್ಮ ಫೋನ್ ನ ತಗೊಳ್ಳಿ. ಅದಾದ್ಮೇಲೆ ಡೈರೆಕ್ಟ್ ಆಗಿ Phonepeಗೆ ಬಂದ್ರೆ ಅಂದ್ರೆ Phonepeನೇ ಅಂತ ಅಲ್ಲ, ನೀವು ಯಾವ ಒಂದು ಅಪ್ಲಿಕೇಶನ್ ಜಾಸ್ತಿ ಯೂಸ್ ಮಾಡ್ತೀರಾ ಆ ಒಂದು UPI application open ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು, ನೀವು Phonepeನ ಯೂಸ್ ಮಾಡ್ತೀರಾ ಜಾಸ್ತಿ ಅಂದ್ರೆ ಸೈಡ್ ಅಲ್ಲಿ ಪ್ರೊಫೈಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಇಲ್ಲಿ ಮ್ಯಾನೇಜ್ ಪೇಮೆಂಟ್ಸ್ ಅಂತ ಕಾಣ್ತಲ್ಲ, ಸಿಂಪಲ್ ಆಗಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಸ್ಕ್ರಾಲ್ ಮಾಡಿ ಕೆಳಗೆ ಬಂದ್ರೆ ಅಂದ್ರೆ ಇಲ್ಲೊಂದು ಆಪ್ಷನ್ ಕೂಡ ಇಲ್ಲಿ ಕಾಣುವಂತದ್ದು ಆಟೋ ಪೇ ಅಂತ, ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ನನ್ನ ಆಟೋ ಪೇ ಸೆಕ್ಷನ್ ಅಲ್ಲಿ ಯಾವುದೇ ರೀತಿಯ ಆನ್ ಗೋಯಿಂಗ್ ಸಬ್ಸ್ಕ್ರಿಪ್ಷನ್ ಇಲ್ಲ, ಮತ್ತೆ ಫ್ಯೂಚರ್ಲಿ ಅಮೌಂಟ್ ಡೆಬಿಟ್ ಆಗುತ್ತೆ ಅನ್ನೋ ಭಯ ಕೂಡ ಇಲ್ಲ. ಏನಕ್ಕೆ ಅಂದ್ರೆ ನಾನೆಲ್ಲ ಕೂಡ ರಿಮೂವ್ ಕೂಡ ಮಾಡಿದೀನಿ. ನಿಮ್ಮ ಅಕೌಂಟ್ ಅಲ್ಲಿ ಎನೇಬಲ್ ಆಗಿತ್ತು ಅಂದ್ರೆ ಈ ರೀತಿಯ ಇಂಟರ್ಫೇಸ್ ಕೂಡ ಕಾಣುವಂಥದ್ದು. ಸೈಡಲ್ಲಿ ನೀವು ಸ್ಕ್ರೀನ್ ಶಾಟ್ ಅನ್ನು ಚೆಕ್ ಕೂಡ ಮಾಡ್ಕೋಬಹುದು. ಅದಾದ್ಮೇಲೆ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಸ್ಕ್ರಾಲ್ ಮಾಡಿ ಕೆಳಗೆ ಬಂದ್ರೆ delete or remove auto pay ಅಂತ ಕೂಡ ಕಾಣುತ್ತೆ. ಸಿಂಪಲ್ ಆಗಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ UPI pin enter ಮಾಡಕ್ ಕೂಡ ಕಾಣುತ್ತೆ. ಅದಾದ್ಮೇಲೆ ನೋಡ್ಬೋದು ಮೇಲ್ಗಡೆ ಎಷ್ಟು ಸಬ್ಸ್ಕ್ರಿಪ್ಷನ್ ಅಮೌಂಟ್ ಇರುತ್ತೆ ಅದು ಕೂಡ ಶೋ ಆಗ್ತಾ ಇರುತ್ತೆ, ಎಷ್ಟು ಅಮೌಂಟ್ ಕಟ್ ಆಗುತ್ತೆ ಅಂತ. ಆದ್ರೆ don't worry, ನೀವಿಲ್ಲಿ UPI pin enter ಮಾಡಿ ಆಟೋ ಪೇನ ರಿಮೂವ್ ಮಾಡ್ತಿದ್ರೆ ಅಂದ್ರೆ ಯಾವುದೇ ಕಾರಣಕ್ಕೂ ಎಕ್ಸ್ಟ್ರಾ ಅಮೌಂಟ್ ಇಲ್ಲಿ ಕಟ್ ಆಗೋದಿಲ್ಲ. ಹಾಗಾಗಿ ಜಸ್ಟ್ UPI pin enter ಮಾಡಿ ಅದಾದ್ಮೇಲೆ ಆಟೋ ಪೇನ ಡಿಸೇಬಲ್ ಕೂಡ ಮಾಡ್ಬೋದು. ಅದಾದ್ಮೇಲೆ ಹಾಗೆ ಬ್ಯಾಕ್ ಬನ್ನಿ, ಇಲ್ಲಿ ರಿಮೂವ್ ಅಂತ ಕಾಣ್ತಲ್ಲ, ಸಿಂಪಲ್ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವಿಲ್ಲಿಂದ ಆಟೋ ಪೇನ ಈಸಿಗೆ ರಿಮೂವ್ ಕೂಡ ಮಾಡ್ಬೋದು. ನಿಮ್ಮ ಅಕೌಂಟಲ್ಲಿ ತುಂಬಾ ಆಟೋ ಪೇಗಳು ಎನೇಬಲ್ ಕೂಡ ಆಗಿರ್ಬೋದು. ಈಗಲೇ ಚೆಕ್ ಮಾಡ್ಕೊಂಡು ಪ್ರತಿಯೊಬ್ಬರು ಕೂಡ ಈ ಒಂದು ಆಟೋ ಪೇನ ನಿಮ್ಮ Phonepe ಇಂದ ಫಸ್ಟು ರಿಮೂವ್ ಮಾಡಿ. ಅದಾದ್ಮೇಲೆ ಗೂಗಲ್ ಪೇನ ಯೂಸ್ ಮಾಡ್ತಾರೆ ಅಂದ್ರೆ ಹಾಗೆ ಸ್ಕ್ರಾಲ್ ಮಾಡಿ ಅಲ್ಲಿ ಯಾವ ತರ ಡಿಸೇಬಲ್ ಮಾಡೋದು ಅಂದ್ರೆ ಅದಾದ್ಮೇಲೆ ಮತ್ತೆ ಇಲ್ಲಿ ಮೇಲ್ಗಡೆ ಪ್ರೊಫೈಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಸ್ಕ್ರಾಲ್ ಮಾಡಿ ಕೆಳಗೆ ಬಂದ್ರಿ ಅಂದ್ರೆ ಇಲ್ಲಿ ನೋಡ್ಬೋದು ಆಟೋ ಪೇ ಅಂತ ಕಾಣ್ತಲ್ಲ, ಸಿಂಪಲ್ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನನ್ನ ಗೂಗಲ್ ಪೇ ಕೂಡ ಅಷ್ಟೇ ಯಾವುದೇ ರೀತಿ ಆಟೋ ಪೇ ಎನೇಬಲ್ ಕೂಡ ಆಗಿಲ್ಲ.
ನಿಮ್ಮ ಅಕೌಂಟಲ್ಲಿ ಎನೇಬಲ್ ಆಗಿತ್ತು ಅಂದ್ರೆ ಸಿಂಪಲ್ ಆಗಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಅಲ್ಲೇ ರಿಮೂವ್ ಅಂತ ಆಪ್ಷನ್ ಕೂಡ ಕಾಣುತ್ತೆ. ಇಲ್ಲೂ ಕೂಡ ಸೇಮ್ ಪ್ರೊಸೆಸ್, ಅಲ್ಲೂ ಮೇಲ್ಗಡೆ ಅಮೌಂಟ್ ಕೂಡ ಕಾಣುತ್ತೆ. ಇಷ್ಟು ಅಮೌಂಟ್ ಕಟ್ ಆಗುತ್ತೆ ಅಂತಂದ್ರೆ ಯಾವುದೇ ಕಾರಣಕ್ಕೂ ಆಟೋ ಪೇ ರಿಮೂವ್ ಮಾಡಬೇಕಾದ್ರೆ ಅಮೌಂಟ್ ಕಟ್ ಆಗೋದಿಲ್ಲ. ಹಾಗಾಗಿ UPI pin enter ಮಾಡಿ ಇನ್ಸ್ಟಂಟ್ಗೆ ನೀವು ಇಲ್ಲಿಂದ ಈ ಒಂದು ಆಟೋ ಪೇ ನಿಮ್ಮ ಗೂಗಲ್ ಪೇ ಮತ್ತು Phonepe ರಿಮೂವ್ ಕೂಡ ಮಾಡ್ಬೋದು. ನಾನು ಜಾಸ್ತಿಗೆ ಈ ಒಂದು ಸೂಪರ್ ಮನಿ ಅಪ್ಲಿಕೇಶನ್ ಅಂದರೆ UPI application use ಕೂಡ ಮಾಡ್ತೀನಿ. ಹಾಗೆ ಇಲ್ಲೂ ಕೂಡ ತುಂಬಾ ಜನ ಈಗಿನ ದಿನಗಳಲ್ಲಿ ಕ್ಯಾಶ್ ಬ್ಯಾಕ್ ಬರುತ್ತೆ ಅಂತ ಯೂಸ್ ಕೂಡ ಮಾಡ್ತಿದ್ದೀರಾ. ಇಲ್ಲೂ ಕೂಡ ಆಟೋ ಪೇ ಎನೇಬಲ್ ಆಗಿತ್ತು ಅಂದ್ರೆ ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ UPI option ಅಂತ ಕಾಣಿಸಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಆಟೋ ಪೇ ಅಂತ ಕಾಣಿಸಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ರೀಸೆಂಟ್ ಆಗಿ ಒಂದು ಆಟೋ ಪೇ ಎನೇಬಲ್ ಕೂಡ ಆಗಿತ್ತು. ನೋಡ್ಬೋದು ಇಲ್ಲಿ ಜಿಯೋ ಹಾಟ್ಸ್ಟಾರ್ಗೆ 299 ರೂಪಾಯಿ ಅಮೌಂಟನ್ನು ಪೇ ಕೂಡ ಮಾಡಿದೆ. ಇಲ್ಲಿ ಅದು ಎನೇಬಲ್ ಕೂಡ ಆಗಿತ್ತು. ಸೊ ಹಾಗಾಗಿ ನಾನೇನು ಮಾಡಿದೆ, ಆಟೋ ಪೇನಲ್ಲಿ ಕ್ಯಾನ್ಸಲ್ ಕೂಡ ಮಾಡಿದ್ದೀನಿ. ಇಲ್ಲೂ ಕೂಡ ಅಷ್ಟೇ, ನಿಮ್ಮ ಸೂಪರ್ ಮನಿ ಅಪ್ಲಿಕೇಶನ್ ಕೂಡ ಅಷ್ಟೇ ಆಟೋ ಪೇ ಎನೇಬಲ್ ಆಗಿತ್ತು ಅಂದರೆ ಪೆಂಡಿಂಗಲ್ಲಿ ಕೂಡ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಈಸಿಗೆ ನೀವು ಇಲ್ಲಿಂದ ರಿಮೂವ್ ಮಾಡಿ ಸೇಫ್ ಕೂಡ ಆಗ್ಬೋದು. ಯಾವುದೇ ಕಾರಣಕ್ಕೂ ಹೆಚ್ಚುವರಿ ಅಮೌಂಟ್ ಕೂಡ ನಿಮಗೆ ಇಲ್ಲಿ ಕಟ್ ಆಗೋದಿಲ್ಲ. UPI use ಮಾಡೋ ಪ್ರತಿಯೊಬ್ಬರು ಕೂಡ ಈಗಿಂದಾಗಲೇ ತಮ್ಮ Phonepe, Google Pay, super money ಯಾವ ಒಂದು UPI application use ಮಾಡ್ತೀರಾ, ಸೆಟ್ಟಿಂಗ್ಸ್ ಅಲ್ಲಿ ಈ ಒಂದು ಆಪ್ಷನ್ ಚೆಕ್ ಮಾಡ್ಕೊಂಡು ಆಟೋ ಪೇ ಎನೇಬಲ್ ಆಗಿತ್ತು ಅಂದ್ರೆ ಫಸ್ಟ್ ರಿಮೂವ್ ಮಾಡಿ ಸೇಫ್ ಆಗಿ. ಈ ಒಂದು ವಿಡಿಯೋ ಇಷ್ಟ ಆಯ್ತು ಅಂದ್ರೆ, ಇನ್ಫಾರ್ಮೇಶನ್ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ವಿಡಿಯೋಗೊಂದು Like ಮಾಡಿ. ಪ್ರತಿಯೊಬ್ಬ UPI user ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡಕ್ಕೆ ಧನ್ಯವಾದಗಳು. Thank for watching.